ತುಂಬ ಸತಿ ಪೇರೆಂಟ್ಸ್ ಬಂದ್ಬಿಟ್ಟು, ಮೇಡಮ್ ನನ್ನ ಮಗು ಮೋಟು ಪತ್ಲು ನೋಡಿ, ಛೋಟಾ ಭೀಮ್ ನೋಡಿ ಮನೇಲೆಲ್ಲ ಕಿತ್ತಾಡ್ತಾನೆ ಮೇಡಮ್, ಒಂಚೂರು ಏನು ಮಾತು ಕೇಳಲ್ಲ ಅಂತ ಹೇಳ್ತಾರೆ. ಮಕ್ಳಿಗೆ ಅಂಥದ್ದೆಲ್ಲ ಕಾರ್ಟೂನ್ ತೋರಿಸ್ಬೇಡಿ. ತೋರಿಸಿದ್ರು ಎಂಥದ್ದು ತೋರಿಸಿ ಅಂದರೆ ಸ್ವಲ್ಪ ಸ್ಲೋ ಪೇಸ್ಡ್ ಆಗಿರೋದು, ಮಕ್ಳಿಗೆ ಏನಾದರೂ ಮೋರಲ್ಸ್ ಇರೋದು ತೋರಿಸಿ. ಇದ್ರಲ್ಲಿ ಮೂರು ಹೇಳ್ತೀನಿ. ಒಂದು ಡೋರಾ ದ ಎಕ್ಸ್ಪ್ಲೋರರ್, ಅದು ಸ್ಲೋ ಪೇಸ್ಡ್ ಕಾರ್ಟೂನು, ಅದು ತುಂಬ ಇಂಟರಾಕ್ಟಿವ್ ಆಗಿರುತ್ತೆ. ಇನ್ನೊಂದು ಬ್ಲೂಯಿ ಅಂತ ಬರುತ್ತೆ ನಿಕಲೋಡಿಯನಲ್ಲಿ, ಅದು ತೋರಿಸ್ಬೋದು. ಇನ್ನೊಂದು ಪಾವ್ the petrol dog ಅಂತಲೂ ಬರುತ್ತೆ, ಅದು ತೋರಿಸ್ಬೋದು. ಇದರಲ್ಲಿ ತುಂಬ ಮಕ್ಕಳು ಕಲಿಯೋ ವಿಷಯಗಳಿರ್ತವೆ. ಆಮೇಲೆ ಸುಮ್ಮನೆ ನೀವು ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಕೊಡಬೇಡಿ. ನೋಡ್ತಿರೋಗ ಏನಾದರೂ ಆ ವರ್ಡ್ಸ್ ಏನಾದರೂ ಬಂದರೆ, ಈಗ ಬ್ಲೂ ಬಂದರೆ ಬ್ಲೂ ಅಂತ ಹೇಳ್ತಾ ಇರಿ. ಆಮೇಲೆ ಅಲ್ಲಿ ಏನೇನು ಆಗ್ತಾ ಇದೆ ಕಾರ್ಟೂನಲ್ಲಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಆಗ ನಿಮಗೆ ಇಂಟರಾಕ್ಟಿವ್ ಆಗಿ ಮಕ್ಕಳಿಗೆ ಇಷ್ಟ ಆಗುತ್ತೆ.